ಕುಮಾರಣ್ಣವ್ರೆ, ನೀವು ಮದುವೆ ಮಾಡ್ಕೊ ಬಂದ್ರಲ್ಲ ರಾಧಿಕಾ ಅವ್ರನ್ನ, ಮನೇಲಿ ಇಸ್ಕೊಳಕ್ ಆಯ್ತೇನ್ರಿ? ಅವಳು ಓದ್ಲು ಪುನಃ ಚಡ್ಡಿ ಇಕ್ಕೊಂಡಿರು. ಕುಮಾರಸ್ವಾಮಿ ಅವ್ರ ಅದ್ಕನಿ ಆಗಿದ್ರೆ ನೀವು ಎಳಕ ಬಂದು ಮಗನ್ನ, ಏಯ್ ಹೋಗ ಜೈಲ್ಗೆ, ನೀನ್ ಮಾಡ್ರೆ ಹಲ್ಕ ಕೆಲಸ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ ಅಂತ ನೀನ್ ಹೇಳ್ಬೋದೈತೆ ಇಲ್ವೋ? ಪ್ರಜ್ವಲ್ ಏನ್ ಶಿಕ್ಷೆ ಅದೋ ಅಷ್ಟು ಆ ಹೆಣ್ಮಕ್ಳು ಹೋಗೋರಲ್ಲ, ಅವ್ರಿಗೂ ಶಿಕ್ಷೆ ಆಗ್ಬೇಕು ಅಂತ ನಾನು ಅಂತೀನಿ. ಕುಮಾರಸ್ವಾಮಿ ಅವರೇ, ಅವತ್ ನೀವೇನಂದ್ರಿ? ನನ್ಗೂ ಅವ್ರಿಗೂ ಸಂಬಂಧ ಇಲ್ಲಪ್ಪ, ಅವರೇ ಬೇರೆ ಮನೆ, ನಮ್ದೇ ಬೇರೆ ಮನೆ ಅಂದ್ರೆ ಹಂಗೆ ಇರಬೇಕಾಯ್ತು ನೀವು. ನೀವ್ಯಾಕ್ರಿ ಇವರು ಸ್ಟ್ರೈಕ್ ಕೂತಿದ್ದೀರಿ? ಏನು ನಮ್ಮ ಅಣ್ಣನ ಮಗ ದೊಡ್ಡ ಸಾಧನೆ ಮಾಡ್ಬಿಟ್ಟವನ, ಪ್ರಧಾನಮಂತ್ರಿ ಆಗ್ಬಿಟ್ಟವನ ಈ ಚಿಕ್ಕ ವಯಸ್ಸಿಗೆ, ಇಲ್ಲ ದೇಶಕ್ಕೊಂದು ಕೀರ್ತಿ ತಂದ್ಬಿಟ್ಟವನ ರೀ. ನಿಮ್ಗೆ ಮಗಳು ಇಸ ಅಂತ ಬೇಕು, ನಿಮ್ಮ ಮಗನ್ಗೆ ತಾಯಿ ಅಂತಾರಾಗ್ಬೇಕು. ಎಲ್ರಿ ಬರುತ್ತೆ ಮಳೆ? ಎಲ್ಲಾಗುತ್ತೆ ಕಾಲಕ್ಕೆ ಕಾಲಕ್ಕೆ ಮಳೆ. ನಿಮ್ಮಂಥವ್ರಿಂದ ಬೇಸತ್ತು ಯೋಚನೆ ಮಾಡಿ ಯೋಚನೆ ಮಾಡಿ ಮಳೆ ಉಯ್ಸೋ ಕತೆ ಆಗೋಯ್ತು ಇವಾಗ. ಏನಪ್ಪ ಇದು ಕರ್ಮ, ದೇಶಕ್ಕ ಏನೋ ಸ್ವಾತಂತ್ರ್ಯ ತಂದ್ಕೊಟ್ಟನ ಅಂತ ಓಡಾಡ್ತಾ ಇದ್ದೀರಪ್ಪ. ಎಂಥ ಮಗನ ಜನ್ಮ ಕೊಟ್ರಿ? ಆಗಿದ್ರ ಸಮಾಜ ಸೇವಕಿ ಆಗಿದ್ರ, ರೇವಣ್ಣ ಹೆಂಡ್ತಿನಿ ಆಗಿದ್ರ ನೀವು, ಕುಮಾರಸ್ವಾಮಿ ಅವ್ರ ಅದ್ಕನಿ ಆಗಿದ್ರ ನೀವು, ಎಳಕ ಬಂದು ಮಗನ್ನ, ಏಯ್ ಹೋಗ ಜೈಲ್ಗೆ, ನೀನ್ ಮಾಡ್ರೆ ಹಲ್ಕ ಕೆಲಸ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ ಅಂತ ನೀನ್ ಹೇಳ್ಬೋದೈತೆ ಇಲ್ವೋ? ಔತ್ಕ ಉತ್ಕ ತಿರ್ಗಡ್ದೆಯವ, ಯಾರಪ್ಪನ ಮನೆ ಆಸ್ತಿಯ? ಎಲ್ಲ ನೀವೇ ಪ್ರಧಾನಿಗಳಾದ್ರಿ, ನೀವೇ CMಗಳಾದ್ರಿ, ನೀವೇ MLAಗಳಾದ್ರಿ, ಎಲ್ಲಿ ಮಡಗ್ತೀರಿ ದುಡ್ಡು? ಬೇಕಾದಷ್ಟು ದುಡ್ಡು. ಆ ಥರ ಬಯಸ್ಕರ ಇದ್ರಲ್ಲಿ 3000 ಹೆಣ್ಮಕ್ಳು ಅಂತ ಹೇಳ್ತಾವ್ರ ಜನ. ಆ ನ್ಯೂಸಲ್ಲೆಲ್ಲ ಬೆಳಗ್ಗೆ ಎದ್ದಿರ್ತಂದ್ರೆ ಅದೇ ನ್ಯೂಸು. ಆ 3000 ಹೆಣ್ಮಕ್ಳನ್ನ ರೇಪ್ ಮಾಡ್ದಂಥ ಇವ್ರನ್ನ ಅವ್ರ ಪರವಾಗಿ ನೀವು ಸ್ಟ್ರೈಕ್ ಮಾಡ್ತೀರಲ್ಲ ಪುಣ್ಯಾತ್ಮರ. ನೀವಾಗಿ ಗುರುಗಳೇ, ನೀವಾಗಿ ಗೌಡ್ರು, ನಾಡಗೌಡ ಕೆಂಪೇಗೌಡ್ರು. ಆವತ್ತಿನ ದಿನ ಊಟ ಇರ್ನಿಲ್ಲ ರೀ ಕೆಂಪೇಗೌಡ್ರಿಗೆ. ಉರುಳಿನ ಬೆಂಗ್ಳತ್ಕ ತಿನ್ಕೊಂಡು ಬೆಂಗಳೂರು ಕಳಿಸ್ದಂತ, ಬೆಂಗಳೂರನ್ನ ಸಾಕ್ದಂತ, ಬೆಂಗಳೂರನ್ನ ಉದ್ಧಾರ ಮಾಡ್ದಂತ, ರಾಜ್ಯವನ್ನು ಕಟ್ಟಾಡ್ದಂತ ಧೀಮಂತ ದೊರೆ ಮಿಸ್ಟರ್ ಕೆಂಪೇಗೌಡರು. ಅವ್ರ ನಾಡಲ್ಲಿ ನೀವು ಹುಟ್ಟಿ ಅವ್ರ ಥರ ದಕ್ಷತೆಗಿರ್ರಿ. ತಪ್ಪನ್ನ ಯಾವತ್ತಿದ್ರು ಕ್ಷಮಿಸಬಾರ್ದು, ತಪ್ಪು ತಪ್ಪೇ. ಕೆಂಪೇಗೌಡರು ತೀರ್ಮಾನ ಮಾಡ್ತಿರು, ಒಂದೇಟು ಒಂದ್ ಬಿಡ್ತಿದ್ರು ಜನಕ್ಕ ತಪ್ಪು ಮಾಡ್ದವ್ರಿಗೆ. ಆ ಥರ ನೀವಿರ್ಬೇಕ್ರಿ. ಅವನೊಬ್ನೇ ದೊಣ್ಣೆ ನಾಯಕನ ಗೌಡ್ರು ನೋಡ್ರಿ, ಅವ್ರನ್ನ ಬಹಿಷ್ಕಾರ ಹಾಕಿ. ಯಾವುದೇ ಕಾರಣಕ್ಕೂ ಮುಂದಿನ ರಾಜಕಾರಣಿಗಳು ಯಾರಿಗೂ ಟಿಕೆಟ್ ಕೊಡಬಾರ್ದು. ರೇವಣ್ಣಗಾಗಿರ್ಬೋದು, ಭವಾನಿಗಾಗಿರ್ಬೋದು, ಯಾರ್ಯಾರು ಸಪೋರ್ಟ್ ತಕೊಂಡವ್ರು ಮನೇಲಿ. ಆದ್ರೆ ನಾನು ಒಬ್ರಿಗೆ, ಅವ್ರ ಮನೆಯೊಳಗೆ ಒಬ್ರಿಗೆ ಗೌರವ ಕೊಡೋಕೆ ಇಷ್ಟಪಡ್ತೀನಿ. ಯಾರಿಗೆ? ಅನಿತಾ ಕುಮಾರಸ್ವಾಮಿ ಅವ್ರಿಗೆ. ಅವ್ರ ಮಗುನಂತ ಮನಸ್ಸು ಅಂತ ಚಂದುಳ್ಳಿ ಹೆಂಗಸ್ಕ ನೀನು ಮೋಸ ಮಾಡ್ಬಿಟ್ಟು ಅವಳು ಯಾವಳು ರೋಡಲ್ಲಿ ಕುಣಿಯೊಳಗೆ ಹೋಗಿ ತಾಲಿ ಕಟ್ಬಿಟ್ಟೆಲ್ಲ. ಹೋಗ್ಲಿ ನೀನು ಕುಮಾರಣ್ಣವ್ರೆ, ನೀವು ಮದುವೆ ಮಾಡ್ಕೊ ಬಂದ್ರಲ್ಲ ರಾಧಿಕಾ ಅವ್ರನ್ನ, ಮನೇಲಿ ಇಸ್ಕೊಳಕ್ ಆಯ್ತೇನ್ರಿ? ಅವಳು ಓದ್ಲು ಪುನಃ ಚಡ್ಡಿ ಇಕ್ಕೊಂಡು ರೋಡ್ಗ. ನೀವು ಅವ್ರನ್ನ ಉಳಿಸ್ಕೊಂಡಿದ್ರ ದೇಶನ ಉಳಿಸ್ತೀನಿ ಅಂತ ಹೇಳ್ಬೋದಾಯ್ತು. ಅವಳೇ ಮನೆ ಒಳಗಿಲ್ಲ, ಒಡ್ಕನ್ಲು ದುಡ್ಡು, ಹೋದ್ಲು ಮನೆಗ. ಇದು ಬೇಕಾಗಿತ್ತಾ? ಅವ್ರನ್ನ ಉಳಿಸ್ಕೊಂಡಿರೋರೆಲ್ಲ ನೀವು ಇವತ್ತು ಹೌದು ನ್ಯಾಯವಸ್ತ ಅನ್ಬೋದು, ನಿಮ್ಮ ಹತ್ರಲ್ಲೇ ನ್ಯಾಯ ಇಲ್ಲ. ಆ ಪಾಪ ಅನಿತಾ ಕುಮಾರಸ್ವಾಮಿ ಅವರು ಅದನ್ನೆಲ್ಲ ಸಹಿಸ್ಕೊಂಡವ್ರೆ. ತಾಯಿ, ನಿಂಗೊಂದು ನಮಸ್ಕಾರ ಕಣವ ಅನಿತಾ ತಾಯಿ, ನೀನು ಒಳ್ಳೆ ದೊಡ್ಡ ಮನೆ ಹೆಂಗ್ಸು ಕವ ನೀನು. ಅವ್ರ ಮನೇಲಿ ನೀನೊಬ್ಬಳಿಗೆ ಟಿಕೆಟ್ ಕೊಡ್ಬೋದು ಮುಂದಕ್ಕೆ MLA MPಗೆ, ಇನ್ಯಾರಿಗೂ ಕೊಡಬಾರ್ದಂತ ನನ್ನ ತೀರ್ಮಾನ. ಗೌಡ್ರುಗಳೇ, ನಂದೊಂದು ಮಾತು ಕೇಳಿ, ನೀವು ನಿಜವಾದಂತುವೆ ಒಳ್ಳೆ ತೀರ್ಮಾನ ತಕೊಳ್ಳೋರಾದ್ರ ಕುಮಾರಸ್ವಾಮಿ ಅವ್ರಿಗೂ ಪರವಾಗಿ ಹೋಗ್ಬೇಡಿ, ದಯವಿಟ್ಟು ನ್ಯಾಯದ ಪರ ಬನ್ನಿ. ಆಮೇಲೆ ಹೆಣ್ಮಕ್ಳ ಪರ ಮಾತಾಡ್ತೀನಿ ಅನ್ಕೋಬೇಡಿ. ಅವಳು ಯಾವಳು ಹೆಣ್ಮಗಳು ಡಬಲ್ ಸ್ಟಾರ್ ಮಾಡ, ಡಬಲ್ ಸ್ಟಾರ್ ಹೋಗಿ ತ್ರಿಬಲ್ ಸ್ಟಾರ್ ಆಗೋಕ್ಕೋಸ್ಕರ ಮೂದೇವಿ ಹೋಗ್ಬಿಟ್ಟು ತನ್ನ ಮುಖನ್ನೆಲ್ಲ ಊರು ತುಂಬ ಹರಾಜು ಮಾಡ್ಕಂದ್ಲು. ತಾಯಿ, ಕಾನೂನು ಕಾಪಾಡಿ ಹೆಣ್ಮಗಳು ನೀನು. ನಿಮ್ಮ ತಾಯಿ ನಿನ್ನ ಓದ್ಸಕ್ಕೋಸ್ಕರ ಎಷ್ಟೆಲ್ಲ ಯಾರ್ಯಾರ ಮನ ಪಾತ್ರೆ ಬೆಳಗಿದ್ರು, ಯಾರ್ಯಾರ ಮನ ಕಸ ಗುಡ್ಸಿದ್ರು. ಪಾಪ ಹೆಣ್ಮಗಳು ಕಷ್ಟಪಟ್ಟು ನಿನ್ನ ಓದಿಸಿ ಇನ್ಸ್ಪೆಕ್ಟರ್ ಮಾಡ್ರೆ, ನೀನು ಹೋಗಿ ಹಲ್ಕ ಕೆಲಸ ಮಾಡ್ಬಿಟ್ಟು ಊರು ತುಂಬ ನಿನ್ನ ಫೋಟೋ ಹೊಡ್ದಾದಲ್ಲವ. ನಿಮ್ಮ ಅಪ್ಪ ಅಮ್ಮ ಏನಂತ ನುಯ್ಕೋಬೇಕು ಮನಸ್ಸಲ್ಲಿ, ಅಕ್ಕಪಕ್ಕದಲ್ಲಿ ಅವ್ರು ಏನಂತ ತಲೆ ಎತ್ಕೊ ಓಡಾಡಬೇಕು? ತಾಯಿ, ಹೆಣ್ಮಗಳಾಗಿರೋಳೆ, ಯಾಕವ ಈ ಕೆಲಸ ಮಾಡಿದೆ? ತಾಯಿ, ನಿಂಗೊಂದು ನಮಸ್ಕಾರ ಕಣವ. ನಿನ್ನ ಸ್ಟೇಷನ್ನು, ನಿಂದೇ ಆದಂಥ ಸ್ಟೇಷನ್ಲಿ ನಿನ್ಗೇನಂತ ಗೌರವ ಕೊಡ್ಬೋದು ಅದು ನಿನಗೆ ಗೊತ್ತು. ನೀನು ಮಾಡಿರೋ ಕರ್ಮ ನಿಂಗೆ ಉಣ್ಣಿಸ್ಲಿ. ಆದ್ರೆ ಬಟ್ ತಪ್ಪು ಮಾಡಿದೀಯ ನೀನು. ಆದರೆ ಇನ್ನು ಬಾಕಿ ಹೆಣ್ಮಕ್ಳು ಅವರಲ್ಲಪ್ಪ, ಅವ್ರನ್ನೇನು ಒಳ್ಳೆಯವರು ಅಂತ ಹೇಳಲ್ಲ. ಪ್ರಜ್ವಲೇನು ಕೈಕಾಲು ಕಟ್ಬಿಟ್ಟು ಬಾಯಿಗೆ ಬಟ್ಟೆ ತುರುಕ್ಬಿಟ್ಟು ರೇಪ್ ಮಾಡೋಣ ಅನ್ನಕ್ಕ ಎಲ್ಲ ನಗ್ನಗ್ತಾನೆ ಹೋಗಾರ ಮುಂಡರು. ಅವ್ರಿಗೂ ಈ ಪ್ರಜ್ವಲ್ಗೂ ಇವರಿಬ್ರಿಗೂ ಒಂದೇ ಕಾನೂನಲ್ಲಿ ಶಿಕ್ಷೆ ಆಗ್ಬೇಕು. ಪ್ರಜ್ವಲ್ ಏನ್ ಶಿಕ್ಷೆ ಅದೋ ಅಷ್ಟು ಆ ಹೆಣ್ಮಕ್ಳು ಹೋಗೋರಲ್ಲ, ಅವ್ರಿಗೂ ಶಿಕ್ಷೆ ಆಗ್ಬೇಕು ಅಂತ ನಾನು ಅಂತೀನಿ. ಯಾಕೆ ಹೇಳಿ? ಹೆಣ್ಮಕ್ಳನ್ನ ಆಚೆ ಕಡೆ ಕಳಿಸೋದು, ಏನಾದ್ರು ಒಂದು ಸಾಧನೆ ಮಾಡ್ಕೊಂಡು ಬರಲಿ ಅಂತ. ಇವ್ರೋಗಿ ಈ ಸಾಧನೆ ಮಾಡಿದ್ರ ಆ ಹೆಣ್ಮಕ್ಳು ಅವ್ರ ತಂದೆ ತಾಯಿ ಅವ್ರ ಅಪ್ಪ ಅಮ್ಮ ಏನಾಗಬೇಕು? ಇವತ್ತು ಹೆಣ್ಮಗಳ ಪರವಾಗಿ ನಾನು ಯಾಕ್ರಿ?